Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಸದ್ಯದ ಪರಿಸ್ಥಿತಿಯಲ್ಲಿ ಮಹಾನ್ ವ್ಯಕ್ತಿಗಳ ಜಯಂತಿಗಳು ಒಂದು ಸಮಾಜಕ್ಕೆ ಮಾತ್ರ ಸೀಮಿತವಾಗುತ್ತಿವೆ. ಸರ್ಕಾರ ಕೂಡಲೇ ಮಹಾನ್ ವ್ಯಕ್ತಿಗಳನ್ನು ರಾಷ್ಟ್ರೀಯ ನಾಯಕರು ಅಂತ ಘೋಷಿಸಬೇಕು ಎಂದು ಹಿಂದೂಪರ ಸಂಘಟನೆಗಳ ಮುಖಂಡ ಉದಯ ರಾಯಚೂರ್ ಹೇಳಿದರು. ಮುದ್ದೇಬಿಹಾಳ್ ಪಟ್ಟಣದ ತಹಸೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯುತ್ಸವ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಅವರು ಮಾತನಾಡಿದರು. ಜಯಂತ್ಯೋತ್ಸವಗಳು ನೆಪಮಾತ್ರಕ್ಕೆ ಒಂದು ದಿನದ ಸಂಭ್ರಮಕ್ಕೆ ಸೀಮಿತಗೊಳಿಸದೆ ರಾಷ್ಟ್ರೀಯ ಪರಿಕಲ್ಪನೆಗಳನ್ನು ಕೊಟ್ಟಲ್ಲಿ ಜಯಂತಿಗಳ ಆಚರಣೆಗಳಿಗೆ ನಿಜವಾದ ಮೌಲ್ಯ ಬರುತ್ತದೆ ಎಂದರು. ಕ್ಷತ್ರಿಯ ಸಮಾಜದ ಮುಖಂಡ ನೇತಾಜಿ ನಲ್ವಡೆಯವರು ಮಾತನಾಡಿ, ಕರ್ನಾಟಕದಲ್ಲಿ ನಮ್ಮ ಸಮಾಜದ ಒಳಪಂಗಡಗಳ ಬಾಂಧವರು 60 ಲಕ್ಷದಷ್ಟು ಇದ್ದು, ಸರ್ಕಾರದ ಸೌಲಭ್ಯಗಳನ್ನು ಪಡೆಯುವಲ್ಲಿ 13ನೇ ಸ್ಥಾನದಲ್ಲಿದೆ. ಇದಕ್ಕೆ ಕಾರಣ ಸಮಾಜದಲ್ಲಿರದ ಒಗ್ಗಟ್ಟು. ನಮ್ಮಲ್ಲಿಯ ಅಸಮಾಧಾನಗಳನ್ನು ಹೊರತರದೆ ಎಲ್ಲ ಬಾಂಧವರು ಒಂದಾಗಿ ಸಂಘಟನೆಯನ್ನ ಮುಂದುವರಿಸುವಂತಾಗಬೇಕು ಎಂದರು. ಪ್ರೊಫೆಸರ್ ಪ್ರಕಾಶ್ ನರಗುಂದ್ ಅವರು ವಿಶೇಷ ಉಪನ್ಯಾಸ ನೀಡಿದರು. ಸಮಾಜದ ಮುಖಂಡ ರಾಜೇಂದ್ರ ನಲವಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿರಸ್ತೇದಾರರಾದ MA Bagewadi, SM Sajjan, Bharat Bhosle, Ningaraj Mahendrakar, Ravi Bhosle, Ajay Bhosle, Maruti Nalawade, Gajanan Nalawade, Chandru Kalal, Yashwant Kalal, Raj Narayan Nalawade, Santosh Chavan, Kiran Dudani, Hanumanth Nalawade, Vishwanath Sinde, Raju Jadhav, Harish Bevoor, Vitthal Jadhav, Anil Jadhav, Sachin Salunke, Shankar Pawar, Basavaraj Suryavanshi, Rahul Kanase ಸೇರಿದಂತೆ ಮತ್ತಿತರರು ಇದ್ದರು. ಕಾರ್ಯಕ್ರಮಕ್ಕೂ ಮೊದಲು ಶಿವಾಜಿ ಮಹಾರಾಜರ ಭಾವಚಿತ್ರವನ್ನ ಪಟ್ಟಣದ ಬಜಾರ್ನ ಹನುಮಾನ್ ದೇವಸ್ಥಾನದಿಂದ ಗ್ರಾಮದೇವತೆ ದೇವಸ್ಥಾನ, ಬಸವೇಶ್ವರ, ಕಿತ್ತೂರಾಣಿ ಚೆನ್ನಮ್ಮ ವೃತ್ತ ಮಾರ್ಗವಾಗಿ ತಹಶೀಲ್ದಾರ್ ಕಚೇರಿಯವರೆಗೆ ಡಿಜೆ ಮೂಲಕ ಅದ್ದೂರಿ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಗೆ ಸಮಾಜ ಸೇವಕ ಮಲ್ಲಿಕಾರ್ಜುನ ಮದ್ರಿ ಚಾಲನೆ ನೀಡಿದರು. ಕನ್ನಡ ಸಾಹಿತ್ಯ ನಿಕಟಪೂರ್ವ ಅಧ್ಯಕ್ಷ ಎಂಬಿ ನಾವದಗಿ, ಎಂಎಸ್ ನಾವದಗಿ ವಕೀಲರು, ಗಣ್ಯ ಉದ್ಯಮಿ ಸಂಗಣ್ಣ ಬಿರಾದಾರ್ ಜಿಟಿಸಿ ಸೇರಿದಂತೆ ಹಿಂದೂಪರ ಸಂಘಟನೆಗಳ ಮುಖಂಡರು ಭಾಗಿಯಾಗಿ ಮೆರುಗು ಹೆಚ್ಚಿಸಿದರು. ಯುವಕರು ಡಿಜೆ ಹಾಡಿಗೆ ಕುಣಿದು ಸುಸ್ತಾದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಶಿವಾಜಿ, ಜೈ ಭವಾನಿ. ಹೈ ಹರೇ ಉದಯ ಉದಯ ಹರೇ ಉದಯ.
ಜಯಂತಿಗಳನ್ನ ನಾನು ಯಾವುದೇ ಆದರೂ ಸಂದರ್ಭದಲ್ಲಿ ಜಯಂತಿಗಳ ಆಚರಣೆಯಲ್ಲಿ ನಾನು ಭಾಗವಹಿಸಿದಾಗ ಆ ಮಹಾನ್ ವ್ಯಕ್ತಿಗಳನ್ನ ದಯವಿಟ್ಟು ಒಂದು ಸಮಾಜಕ್ಕೆ ಸೀಮಿತಗೊಳಿಸದೆ ರಾಷ್ಟ್ರೀಯ ವ್ಯಕ್ತಿಗಳನ್ನಾಗಿ ಸೀಮಿತಗೊಳಿಸೋಣ. ಯಾವುದೇ ಇರಲಿ, ಸರ್ವಜ್ಞ ಬರಲಿ, ಬಸವಣ್ಣನವ್ರು ಬರಲಿ, ಬೇಕಾದವ್ರು ಬರಲಿ, ಅಬ್ದುಲ್ ಕಲಾಂ ಅವರ ವಿಜ್ಞಾನ ಕ್ಷೇತ್ರದೊಳಗೆ ಬರಲಿ, ಯಾವುದೇ ವ್ಯಕ್ತಿಗಳನ್ನ ರಾಷ್ಟ್ರೀಯ ವ್ಯಕ್ತಿಗಳನ್ನ ಘೋಷಣೆ ಮಾಡಬೇಕು ಅಂತ ನಾನು ಸರ್ಕಾರಕ್ಕೆ ಈ ಪರವಾಗಿ ನಾನು ವಿನಂತಿಗೊಳಿಸ್ತೇನೆ. ಮೊದಲು ನಾವು ಇತಿಹಾಸದ 20 ವರ್ಷದೊಳಗೆ ಹಿಂದಿನ ದಿನಗಳಲ್ಲಿ ನಾವು ನೋಡಿದ್ವಿ ಅಂದ್ರೆ ಚೆನ್ನಮ್ಮನ ಶೌರ್ಯ ಪರಾಕ್ರಮಗಳನ್ನು ನಾವು ಮೆಚ್ಚಿದ್ವಿ. ಶಿವಾಜಿ ಮಹಾರಾಜ ಮಂತ್ರ ಛೋಟೆ ತಂತ್ರ ಬಡೆ, ವ್ಯಕ್ತಿ ಸಣ್ಣಗಿರಬಹುದು, ಆ ಆಲೋಚನೆ ಎಷ್ಟು ದೊಡ್ಡದಿತ್ತಲ್ಲ. ಯಾಕೆ ಆಲೋಚನೆ ಮಾಡಿದ್ರು? ಶಿವಾಜಿ ಮಹಾರಾಜರು ವೈಯಕ್ತಿಕವಾಗಿ ರಾಜನಾಗಿ ಐಷಾರಾಮವಾಗಿ ಜೀವನ ಕಳೆಯಬಹುದಾಗಿತ್ತು. ಆದ್ರೆ ಭಾರತವನ್ನ, ಭರತ ವರ್ಷವನ್ನ ಅಂದಿನ ದಿನಗಳಲ್ಲಿನೇ ವಿಶ್ವಗುರುವಂತ ಮಾಡುವಂತಹ ಕನಸನ್ನ ಕಟ್ಕೊಂಡಿದ್ರು. ಸನಾತನ ಧರ್ಮವನ್ನ ಉಳಿಸ್ಕೊಂಡು ಬಂದಿದ್ರು. ಅದನ್ನ ಪಾರಂಪರಿಕವಾಗಿ ನಾವು ಇವತ್ತೇನಾದ್ರು ಆಚರಣೆ ಮಾಡಕತ್ತೀವಿ, ಇವತ್ತೇನಾದ್ರೂ ಆ ವಂಶ ಪರಂಪರವಾಗಿ ಉಳಿದಿದ್ದೀವಿ ಅಂದ್ರೆ ಅಂಥವ್ರ ಕೊಡುಗೆ ಇದೆ. ಅದಕ್ಕಾಗಿ ತಾಲೂಕು ಆಡಳಿತಕ್ಕೂ ಮತ್ತು ಸರ್ಕಾರಕ್ಕೆ ಇದೊಂದು ರಾಷ್ಟ್ರೀಯ ಪುರುಷರ ಜಯಂತಿ ಹೊರತಾಗಿ ಛತ್ರಪತಿ ಶಿವಾಜಿ ಮಹಾರಾಜ ಮರಾಠಕ್ಕೆ ಸೀಮಿತವಾದದ್ದು ಅಂತಂದ್ರೆ ನಮ್ಮ ಮಕ್ಕಳಿಗೆ ಏನ್ ಕೊಡ್ಬೇಕು, ನಾವೇನ್ ಅಳವಡಿಕೆ ಮಾಡ್ಕೋಬೇಕು? ದೇಶ ಬಂದ್ರೆ ನಾವು ಉಳಿಯವು, ರಾಷ್ಟ್ರನೇ ಇಲ್ಲ ನಾವೆಲ್ಲಿಂದ ಬರ್ಬೇಕು? ಆ ಪರಿಕಲ್ಪನೆ ತಂದು ಕೊಟ್ರಲ್ಲ, ಆ ಪರಿಕಲ್ಪನೆ ತಂದು ಕೊಟ್ಟಿರೋದು ಮಕ್ಕಳಿಗೆ ಮತ್ತು ನಮ್ಮ ಜೀವನದೊಳಗೆ ಮಾರ್ಗದರ್ಶನ. ಅದರ ಸಲುವಾಗಿ ಜಯಂತಿಗಳನ್ನ ರಾಷ್ಟ್ರೀಯ ಜಯಂತಿಗಳನ್ನಾಗಿ ಮಾಡಬೇಕು.
ಯಾವ ರೀತಿ ಸಂಘಟನೆ ಮಾಡೋದ್ರಿಂದ ನಾವು ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಲಾಭ ತಗೋಬಹುದು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಶಿವಾಜಿ ಮಹಾರಾಜರ ಮೂಲ ಕರ್ನಾಟಕ ಡಿಸ್ಟ್ರಿಕ್ಟ್, ಕರ್ನಾಟಕ ರಾಜ್ಯದಲ್ಲಿ ಗದಗ ಡಿಸ್ಟ್ರಿಕ್ಟ್ ದಲ್ಲಿ ಶಿವಾಜಿ ಮಹಾರಾಜರ ಮೂಲ ಇರೋದೇ ಶಿವಾಜಿ ಮಹಾರಾಜ. ಅಲ್ಲಿದ್ದ ನಾವು ಹೊರಗೆ ಹೋಗಿ ಮಹಾರಾಷ್ಟ್ರಕ್ಕೆ ಹೋದವರು ಅನ್ನೋ ಒಂದು ದೃಷ್ಟಿಯಿಂದ ನೋಡಿದ್ರೆ ನಮ್ಮ ಕರ್ನಾಟಕ ಮೂಲದೇ ನಮ್ಮ ಮರಾಠ ಐತಿ. ಅದಕ್ಕಾಗಿ ನಾವು ಹೇಳೋದಿಷ್ಟೇ, ಒಳಪಂಗಡದ ದೃಷ್ಟಿಯಿಂದ ಎಲ್ಲರೂ ಕೂಡಿ ಒಂದಾಗಿ 60 ಲಕ್ಷ ಜನಸಂಖ್ಯೆ ನಮ್ಮ ಕರ್ನಾಟಕದಲ್ಲಿ ಇದೆ. ನಮ್ಮ ಕ್ಷತ್ರಿಯ ಮರಾಠ ಪರಿಷತ್ ಒಳಪಂಗಡ ಜನಸಂಖ್ಯೆ ನೋಡಿದ್ರೆ 60 ಸಂಖ್ಯೆದಾಗ ನಾವು ಅದೀವಿ. ಆದ್ರೆ ನಾವು ರಾಜಕೀಯವಾಗಿ ಸಾಮಾಜಿಕವಾಗಿ ತಗೊಳ್ಳೋ ಸೌಲಭ್ಯ ನೋಡಿದ್ರೆ ದಿನದಿಂದ ಲೆಕ್ಕ 13ನೇ ಜಾಗದಾಗ ಇದೆ. ಆದ್ರೆ ಅಷ್ಟು ನಮ್ಗೆ ಯಾವುದೇ ರೀತಿಯಿಂದ ನಮ್ಮ ಲಾಭಗಳನ್ನು ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಿಗಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಮೂಲ ಕಾರಣ ನಮ್ಮಲ್ಲಿ ಇರುವಂತಹ ಅಸಂಘಟಿತವಾದ ಒಂದು ಅಭಿಪ್ರಾಯ. ಅಸಂಘಟಿತವಾಗಿ ನಮ್ಮಲ್ಲಿ ಯಾರಾದರೂ ನಾವು ಯಾರಾದ್ರೂ ಎಲ್ಲರೂ ಕೂಡ ಸಂಘಟಿತವಾಗಿ ಹೋರಾಟ ಮಾಡಿದ್ರಂದ್ರೆ, ಮೊದಲು ಹರಿಕೋಡೆ ಅವರು ಬೆಂಗಳೂರಾಗ ಸಂಘಟನೆ ಮಾಡಿದ್ರು, ಕ್ಷತ್ರಿಯ ಒಳಪಂಗಡ ಅಂತ, ಕರ್ನಾಟಕ ಕ್ಷತ್ರಿಯ ಒಳಪಂಗಡ ಅಂತ ಹೇಳಿ ಮಾಡ್ಕೊಂಡು 18 ಜನ ಕೂಡ್ಕೊಂಡು ದೊಡ್ಡ ಪ್ರಮಾಣ ಸಂಘಟನೆ ಮಾಡಿದ್ರು. ಆ ಸಂಘಟನೆಯನ್ನ ಇವತ್ತು ತಿಳ್ಕೊಳ್ಳೋದು ಇನ್ನೂ ಇದಾಗ್ಯದ, ಅಷ್ಟೊಂದು ಕಾರ್ಯಚಟುವಟಿಕೆ ಕೂಡಿಲ್ಲ. ಆ ಸಂಘಕ್ಕೆ ನಾವು ಎಲ್ಲರೂ ಪದಾಧಿಕಾರಿಗಳನ್ನಾಗಿ, ಎಲ್ಲರೂ ಅದಕ್ಕೆ ಮೆಂಬರ್ಗಳನ್ನಾಗಿ, ಆ ಚಟುವಟಿಕೆಗೆ ಒಂದು ಸಂಘಟನೆಗೆ ನಾವು ಬಲವನ್ನು ಕೊಟ್ಟು ಮುಂಬರುವ ದಿನಗಳಲ್ಲಿ ನಾವು ರಾಜಕೀಯವಾಗಿ, ಸಾಮಾಜಿಕ, ಧಾರ್ಮಿಕ ಎಲ್ಲ ಕ್ಷೇತ್ರಗಳಲ್ಲೂ ನಾವು ಮುನ್ನುಗ್ಗಕ್ಕೆ ನಾವು ಬೆನ್ನೆಲುಬಾಗಿ ಆ ಸಂಘವನ್ನು ನಾವು ತಗೊಂಡಿರ್ತಂದ್ರೆ ಮುನ್ನಡೆಯಕ್ಕೆ ಸಾಧ್ಯತೆ ಐತಿ. ಅದಕ್ಕಾಗಿ
ಪುಣೇರಿ ಪುಣೆ ಪ್ರಾಂತ್ಯದಿಂದ ಈಗ ಇಂಟೀರಿಯರ್ ಕರ್ನಾಟಕಕ್ಕೆ ಸೈನ್ಯದಲ್ಲಿ ಬಂದವರು. ನಮಗೆ ಭೂಮಿಗಳು ಇಲ್ಲ, ಜಮೀನ್ದಾರಲ್ಲ, ನಮಗೆ ದೊಡ್ಡ ಆಸ್ತಿಗಳಿಲ್ಲ. ನಾವು ಕೇವಲ ನಮ್ಮ ರಟ್ಟೆ ಶಕ್ತಿ ಮೇಲೆ ನಾವು ಇಲ್ಲಿ ದುಡ್ಕೊಂಡು ಇರುವಂತ ಪ್ರಸಂಗ ಐತಿ. ನಾವು ಯಾರೊಂದಿಗೂ ವೈರತ್ವವನ್ನು ಇಟ್ಕೊಂಡಿಲ್ಲ, ಯಾವ ಜಾತಿಯವರೊಂದಿಗೂ ನಾವು ವೈರತ್ವ ಇಟ್ಕೊಂಡಿಲ್ಲ. ಎಲ್ಲರೊಂದಿಗೆ ನೀರಲ್ಲಿ ನೀರಾಗಿ, ಹಾಲಲ್ಲಿ ಹಾಲಾಗಿ ನಾವು ಬೆರೆತು ಬಾಳಕತ್ತೀವಿ. ಯಾರೊಬ್ರು ಜಾತಿ ಕಾರಣದಿಂದ, ಮತದ ಕಾರಣದಿಂದ ನೆವರ್ ಅಂತ ಏನು ಮಾಡಿಲ್ಲ. ಆದ್ರೆ ನಮ್ಮ ಸಮಾಜದ ಬಾಂಧವರು 100ರಲ್ಲಿ ಕೇವಲ 5% ಜನ ಅಷ್ಟೇ ಹಿಂದುಳಿದವರು, ಶ್ರೀಮಂತರ. ಉಳಿದ 95% ಜನ ಏನು ನಮಗೆ ಕುಲಕಸಬು ಅಂತ ಕೂಡ ಇರಲಿಲ್ಲ. ಹೂಗಾರಗತೆ, ಬಡಿಗೇರಗತೆ, ಪತ್ತಾರಗತೆ, ಕುರುಬರಗತೆ, ನಮಗೆ ಕುಲ ಕಸಬುಗಳು ಇಲ್ಲ, ಹಿಂಗೆ ಮಾಡ್ಕೊಂಡಿಲ್ಲ. ಆದ್ರಿಂದ ಏನ್ ಮಾಡ್ತಾರೆ ನಮ್ಮ ಜನ? ದಿನಗೂಲಿ, ಗೌಂಡಿ ಕೆಲಸ, ಗಾರೆ ಕೆಲಸ, ರಸ್ತೆ ಬದಿಯಲ್ಲಿ ಸಣ್ಣ ಪುಟ್ಟ ವ್ಯಾಪಾರ, ಇಂಥವೆಲ್ಲ ಮಾಡಿ ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದ್ವಿ. ಅದಕ್ಕೆ ದಯವಿಟ್ಟು ಸರ್ಕಾರ ಕಣ್ತೆರೆದು ನೋಡ್ಬೇಕು. ಈ ಅದರಲ್ಲಿ ಹಿಂದುಳಿದ ವರ್ಗದವರನ್ನ ಎತ್ತಿಡುವಂತಹ ದೀನದಲಿತರ ಈ ಸರ್ಕಾರ ನಮ್ಮ ಕಡೆ ನೋಡ್ಬೇಕು. ಮರಾಠ ಅಭಿವೃದ್ಧಿ ಪ್ರಾಧಿಕಾರ ಸ್ಥಾಪನೆ ಮಾಡ್ಯಾರ, ಇದಕ್ಕೆ ಇನ್ನೂ ಅಂತ ಆರ್ಥಿಕ ಚೈತನ್ಯವನ್ನು ತುಂಬಬೇಕು, ಹೊಸ ಹೊಸ ಅವಕಾಶಗಳನ್ನು ಕೊಡಬೇಕು. ಅತಿ ಮುಖ್ಯವಾಗಿ ನಮಗೆ ಮರಾಠ ಸಮಾಜದವರಿಗೆ 2A ಮೀಸಲಾತಿಯನ್ನ ಕೊಡ್ಲೇಬೇಕು ಅನ್ನುವುದು ನನ್ನ ಆಗ್ರಹ ಆಗಿದೆ. ಏಕ್ ಮರಾಠ ಲಾಖ್ ಮರಾಠ ಅನ್ನುವಂತ ಘೋಷಣೆ ಇಡೀ ದೇಶದಲ್ಲೆಲ್ಲ ಬಂದಿರೋ ಬರುವ ದಿನಗಳಲ್ಲಿ ನಮಗೆ ಮಲತಾಯಿ ಧೋರಣೆ ಆಗದಂತೆ, ಅನ್ಯಾಯ ಆಗದಂಗೆ ದೊಡ್ಡ ಸಂಖ್ಯೆಯಲ್ಲಿರುವಂತಹ ಸಮಾಜಗಳಿಗೆ ರಿಸರ್ವೇಶನ್ ಸಿಗ್ತದ, ಸಣ್ಣ ಸಂಖ್ಯೆಯಲ್ಲಿರುವಂತಹ ನಮ್ಮ ಸಮಾಜದವರಿಗೆ ರಿಸರ್ವೇಶನ್ ಇಲ್ಲ. ಹಿಂಗಾಗಿ ನಾವು ಬೆಳಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದನ್ನ ಸರ್ಕಾರಗಳು ಅಂತ ನೋಡಿ ನಮ್ಗೆಲ್ಲರಿಗೂ ಒಂದು ಸುಭದ್ರ, ಶಾಂತಿಯುತ, ನೆಮ್ಮದಿಯ ಜೀವನವನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಆಗ್ರಹಿಸ್ತಾ ನಾನು
ಆಗಿರ್ತಕ್ಕಂಥ ಜಯಂತಿಗಳಲ್ಲಿ ನಿಜ. ಯಾಕಂತಂದ್ರೆ ಅವು ಒಬ್ಬರೇ ಸೀಮಿತವಾಗಿ ಮಾಡಿರ್ತಕ್ಕಂಥ ಒಂದು ಸಮುದಾಯದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳನ್ನ ಇಟ್ಟಂತ ಗುರುತಿಸಿದ್ವಿ ನಾವು. ಒಬ್ಬ ಅಂಬೇಡ್ಕರ್ನಾಗ್ಲಿ, ಕಲಾಮನಾಗ್ಲಿ, ಮಹಾತ್ಮ ಗಾಂಧಿಯನ್ನಾಗ್ಲಿ, ಪ್ರತಿಯೊಬ್ಬ ಯುಗ ಪುರುಷರನ್ನ ಯಾವ ರೀತಿ ನೋಡಿದಪ್ಪ ಅಂತಂತಂದ್ರೆ, ಗಣ ಸರ್ಕಾರ ಗುರುತಿಸಲಾರಂತ ಸಂದರ್ಭದಲ್ಲಿ ನಮ್ಮ ಸಮುದಾಯದವರು ಗುರುತಿಸಬೇಕಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ಬಂತು. ನಮ್ಮ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ, ನಮ್ಮ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಇಂಥವ್ರನ್ನ ಜಗತ್ತಿಗೆ ತೋರಿಸಬೇಕಂತಕ್ಕಂಥದನ್ನ ಸಂಕಲ್ಪ ಮಾಡಿದ್ರು. ದೇವನೊಬ್ಬ ನಾಮ ಹಲವು ಅಂತಕ್ಕಂಥ ವಿಚಾರಗಳನ್ನ ನೋಡ್ರಿ. ಯಾಕಂತಂದ್ರೆ ಒಬ್ಬ ಯೇಸು ಆಗಲಿ, ಪೈಗಂಬರ್ ಆಗಲಿ, ಎಷ್ಟೋ ಮಂದಿ ಮಹಾನ್ ಪುರುಷರು, ತತ್ವ ಚಿಂತಕರು ಈ ಭೂಮಿ ಮೇಲೆ ಬಂದು ಹೋದ್ರು. ಅವರೆಲ್ಲರೂ ಕೂಡ ಒಂದೇ ಗೋಡೆಯಲ್ಲಿ ಪಳಗಿರ್ತಕ್ಕಂಥವ್ರು. ನಮ್ಮ ದೇಶ ಒಂದಾಗ್ಬೇಕು, ನಮ್ಮ ರಾಷ್ಟ್ರ ಒಂದಾಗ್ಬೇಕು, ನಮ್ಮ ರಾಜ್ಯ ಒಂದಾಗ್ಬೇಕು, ನಮ್ಮ ಜಿಲ್ಲೆ ಒಂದಾಗ್ಬೇಕು, ಇಲ್ಲೆಲ್ಲಾ ಜಾತಿ ಜನಾಂಗದವರು ಒಂದಾಗ್ಬೇಕು. ಜಾತಿ ತಾಯಿ ಹೆಣ್ಣಲ್ಲಿ, ಜ್ಯೋತಿ ತಾಯಿ ಹೆಣ್ಣಲ್ಲಿ, ಜಾತಿ ಜಾತಿಯನ್ನ ಬೇಡ, ದೇವರು ಒಂದು ಜಾತಿ, ಜಾತಿ ಸರ್ವಜ್ಞ ಅಂತಕ್ಕಂಥ. ಆ ಜಾತಿ ಜಾತಿ ಅನ್ನೋದು ಬೇಡ. ನಮಗೆ ಗೊತ್ತಿರ್ತಕ್ಕಂಥ ಜಾತಿಗಳ ಎರಡು, ಒಂದು ಗಂಡು ಒಂದು ಹೆಣ್ಣು ಅನ್ನುವಂಥ ನಿಟ್ಟಿನಲ್ಲಿ ಈ ಜಾತಿಗಳು ಬಿಟ್ಟರೆ ಮತ್ತೆ ನಮ್ಮ ಜಾತಿ ಏನಿಲ್ಲ. ಇನ್ನೊಬ್ಬರ ಜಾತಿಯಲ್ಲಿ ಇರ್ತಕ್ಕಂಥ ರಕ್ತ ಒಂದೇ, ನಮ್ಮಲ್ಲಿ ಇರ್ತಕ್ಕಂಥ ಒಂದು ರಕ್ತ ಒಂದೇ. ಇವೆಲ್ಲರೂ ಒಂದೇ ತಕ್ಕಡಿಯಲ್ಲಿ ತೂಗಿದಾಗ ದೇಶದ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಮಹಾನುಭಾವರು ಕಡಿಮೆ ಆದರು. ಕೇವಲ ಜಯಂತಿಗಳು ನಾವು ಫೋಟೋದೊಳಗೆ ಹಾಕಿ ಪೂಜೆ ಮಾಡಕತ್ತೀವಿ ಹೊರತು ಅವರ ತತ್ವಾದರ್ಶಗಳು ಬರೀ ಮಾಧ್ಯಮದೊಳಗ, ಟಿವಿ ಒಳಗ, ಪತ್ರಿಕೆ ಒಳಗ ಬಂದು ಹೋದ್ವು, ಮತ್ತೆ ಅವು ಹೇಗೆ ಒಂದು ದಿವಸದೊಳಗ ವೇಸ್ಟ್ ಆಗಿ ಹೋದ್ವು. ಆದ್ರೆ ಇವರು ಮಾಡಿರ್ತಕ್ಕಂಥ ಒಂದು ಕಾರ್ಯವನ್ನ ಇವತ್ತು ತಾಲೂಕು ಆಡಳಿತ ಕೇವಲ ಸಮಾಜಕ್ಕೆ ಸೀಮಿತವಾಗಲಾರದೆ ಅವರಲ್ಲಿರ್ತಕ್ಕಂಥ ಗಣ ವ್ಯಕ್ತಿತ್ವವನ್ನ ಕೊಂಡಾಡುವಂತ ಒಂದು ಸ್ಥಾನಮಾನ ನಮ್ಮಲ್ಲಿ ಐತಿ. ಇವತ್ತ ಬಲಗೈ ಬಂಟನಾಗಿರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಎಲ್ಲಿಯೂ ನಾನು ಕುರುಬ ಅಂತ ಹೇಳ್ಕೊಂಡಿಲ್ಲ. ಭಾರತ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಬಿ.ಆರ್. ಅಂಬೇಡ್ಕರ್ ಎಲ್ಲಿ ನಾನು ದಲಿತ ಅಂತ ಹೇಳ್ಕೊಂಡಿಲ್ಲ. ಗಮನಿಸ್ಬೇಕು, ಈ ನಾಡಿನೊಳಗ ಎಲ್ಲಾರು ಹುಟ್ಟಿದ್ದಾರೆ. ಬುದ್ಧನು ಹುಟ್ಟಿದ್ದಾನೆ, ಬಸವ ಹುಟ್ಟಿದ್ದಾನೆ, ಅಂಬೇಡ್ಕರ್ ಹುಟ್ಟಿದ್ದಾರೆ. ಅವರೆಲ್ಲರೂ ಮಾಡಿರ್ತಕ್ಕಂಥದ್ದೇನೋ ಪರೋಪಕಾರ ವಿಧಾನ ಶರೀರ. ಈ ದೇಹ ಇರೋದಕ್ಕಾಗಿ ಇನ್ನೊಬ್ಬರಿಗೆ ಉಪಕಾರ ಮಾಡುವುದಕ್ಕಾಗಿ ಮತ್ತು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡುವುದಕ್ಕಾಗಿ, ದುಶ್ಚಟಗಳನ್ನ ಹೋಗಿಸ್ಬೇಕಾಗಿಂದ ಮಾನವನ ಒಳಿತಕ್ಕಾಗಿ ಈ ಭೂಮಿಗೆ ಬಂದಿವಿ ಅನ್ನುವಂತಹ ನಿಟ್ಟಿನಲ್ಲಿರ್ತಕ್ಕಂಥ ದೇವ ದೈವ ಪುರುಷರು. ಹಾಗಾಗಿ ಅವರನ್ನ ನಾವು ಏನ್ ಮಾಡ್ಬೇಕಾಗುತ್ತೆ, ಇಂದಿನ ದಿನಮಾನದೊಳಗ ಅಭ್ಯಾಸ ಮಾಡೋದು ಬಹಳ ಮುಖ್ಯದ. ಕೇವಲ ಹಿರಿಯರಿಗೆ ಅಷ್ಟೇ ಸೀಮಿತವಾಗಿರಬಾರದು. ನಮ್ಮ ಯುವಕರು ಕೂಡ ದುಶ್ಚಟಗಳಿಗೆ ಬಲಿಯಾಗಿರ್ತಕ್ಕಂಥ ಯುವಕರದಾರೆ. ಡಿಜೆ ಹಚ್ಚಿ ಡಾನ್ಸ್ ಮಾಡಪ್ಪ ಅಂತಂದ್ರೆ ಎದೆ ಹೊಡೆದು ಬಂದು ಡಾನ್ಸ್ ಮಾಡ್ತಕ್ಕಂಥ ಯುವಕರದಾರೆ. ಆದ್ರೆ ಅವನ ಆದರ್ಶಗಳನ್ನು ಗಾಳಿಗೆ ತೂರ್ತಕ್ಕಂಥ ಯುವ ಜನ ಸಿಗ್ತಲ್ಲ ನಾವು. ಅಂತ ನಿಟ್ಟಿನಲ್ಲಿ ದೈವಿ ಪುರುಷರಾಗಿರ್ತಕ್ಕಂತಹ ಈ ನವ ಕರ್ನಾಟಕವನ್ನ, ರಾಜ್ಯವನ್ನ, ರಾಷ್ಟ್ರವನ್ನ ನಿರ್ಮಾಣ ಮಾಡಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಛತ್ರಪತಿ ಶಿವಾಜಿ ಅಂತಕ್ಕಂಥದ್ದು. ಬಹಳ ಬಹಳ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.